ಇಲ್ಲದೆ ಗ್ಯಾರಂಟಿಗಳನ್ನು ಘೋಷಿಸಿ ಈಗ ಹಣ ಹೊಂದಿಸಲಾಗದೆ ಎಲ್ಲ ಬೆಲೆಗಳನ್ನು ಹೆಚ್ಚಿಸಿ ಜನರ ಮೇಲೆ ಬರೆ ಎಳೆಯುತ್ತಿದೆ ಎಂದು ಜಿಲ್ಲಾ ಆಮ್ ಆದ್ಮಿ ಪಾರ್ಟಿ ಕಿಡಿಕಾರಿದೆ. ಇನ್ನು ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಎಎಪಿ ಜಿಲ್ಲಾಧ್ಯಕ್ಷ ಕೆಎಸ್ ಶಿವಕುಮಾರಪ್ಪ ಮಾತನಾಡಿ, ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಕ್ರಮವಾಗಿ 3 ರೂಪಾಯಿ ಮತ್ತು 3 ರೂಪಾಯಿ 50 ಪೈಸೆ ಹೆಚ್ಚಿಸುವ ಮೂಲಕ ರಾಜ್ಯ ಸರ್ಕಾರ ಜನಸಾಮಾನ್ಯರ ಮೇಲೆ ಭೀಕರ ಬರೆ ಎಳೆದಿದೆ. ಇದು ಸರ್ಕಾರದ ಬೊಕ್ಕಸ ಖಾಲಿಯಾಗಿರುವುದನ್ನು ಸೂಚಿಸುತ್ತದೆ. ಅಸಮರ್ಪಕವಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ಸಂಕಷ್ಟಕ್ಕೆ ಸಿಲುಕಿರುವ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್, ಡೀಸೆಲ್ ಮೇಲಿನ ತೆರಿಗೆ ಏರಿಕೆ ಮಾಡುವ ಮೂಲಕ ಜನಸಾಮಾನ್ಯರ ಮೇಲೆ ಭಾರವನ್ನು ಹೊರಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಿಲ್ಲಿಸಿದ್ರೆ ಈ ತೆರಿಗೆ ಹಾಕದೆ ಜನಗಳಿಗೆ ಭಾರ ಕಡಿಮೆ ಮಾಡ್ಬೋದು. ಅಲ್ಲಿ ಲಂಚ ಹೊಡೆಯೋದು, ಎಲೆಕ್ಷನ್ನಿಗೆ ಫಂಡ್ ಖರ್ಚು ಮಾಡೋದು, ಲೂಟಿ ಹೊಡಿತಾ ಇದ್ದಾರೆ. ಭ್ರಷ್ಟಾಚಾರ ಮಾತ್ರ ನಿಲ್ಲಿಸದೇ ಇವರು ಬರೀ ಜನಗಳ ಮೇಲೆ ತೆರಿಗೆ ಹಾಕ್ತಾರೆ. ಭ್ರಷ್ಟಾಚಾರ ನಿಲ್ಲಿಸಿದ್ರೆ ಸಾಕು, ಇದನ್ನು ಜನಗಳ ಮೇಲೆ ತೆರಿಗೆ ಹಾಕ್ದಂಗೆ ಮಾಡ್ಬೋದು. ಆದರೆ ಇವರು ಅದನ್ನು ಮಾಡ್ತಾ ಇಲ್ಲ. ಅದನ್ನು ಆಗಬೇಕು, ಇದನ್ನು ಆಗಬೇಕು ಅಂತ ಹೇಳ್ತಿದ್ದಾರೆ. ಈ ರೀತಿ ಮಾಡಿದರೆ ಜನಗಳು ಯಾವ ರೀತಿ ಸುಧಾರಿಸಬೇಕು? ಈಗ ನಿತ್ಯದ ಮುನ್ಸಿಪಾಲ್ಟಿ ಟ್ಯಾಕ್ಸು ಕಮರ್ಷಿಯಲ್ಗೆ 50%, ರೆಸಿಡೆನ್ಷಿಯಲ್ಗೆ 30% ಅದನ್ನೂ ಜಾಸ್ತಿ ಮಾಡಿದ್ದಾರೆ. ಈಗ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ. ಇವರಿಗೆ ಎಲೆಕ್ಷನ್ಗಿಂತ ಮುಂಚೆ, ಇವ್ನ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ಬೇಕನ್ನೋ ದಾರಿ ಗೊತ್ತಿಲ್ಲ, ಸುಮ್ಮನೆ ಬೇಕಾಬಿಟ್ಟು ಅನೌನ್ಸ್ ಮಾಡಿದರು. ನಮ್ಮ ದೆಹಲಿಯಲ್ಲಿ ಮಾಡಿದರು ಅಂತೇಳಿ ಇವರು ಮಾಡಿದರು. ಈಗ ನೀವು ನಿನ್ನೆ ನೋಡಿರ್ಬೇಕು, ನಿಮ್ಮ ಪೇಪರ್ಲೇ ಬಂದಿದೆ. ಇದಕ್ಕೆ ಒಂದು ಕಮಿಟಿ ಮಾಡಿದಾರಂತೆ. ಈ ಒಂದು ದುಡ್ಡಿನ ಸಮಸ್ಯೆ ಇರೋದನ್ನು ನಾವು ಅದಕ್ಕೆ ಯಾವ ಥರ ಮೂಲ ದುಡ್ಡನ್ನು ಹುಡುಕ್ಬೇಕು ಅಂತೇಳಿ ಎಲ್ಲಿಂದ ಸೋರ್ಸಸ್ ತರಬೇಕು ಅನ್ನೋದಕ್ಕೆ ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ. ಅದಕ್ಕೆ ಕಮಿಟಿ ಹೆಸರು ಬಂದುಬಿಟ್ಟು ಗ್ಯಾರಂಟಿಯನ್ನು ಮಾಡೋದಕ್ಕೆ ಸಲಹೆ ಕೊಡೋದಕ್ಕೆ ಅದು ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಕಂಪನಿ ಅಂತ ಹೇಳ್ಬಿಟ್ಟು ಅಪಾಯಿಂಟ್ ಮಾಡಿದ್ದಾರೆ. ಅವ್ರಿಗೆ ಕೊಟ್ಟಿರೋ ಕೆಲಸ ಏನಂದರೆ, ಇವ್ರಿಗೆ ಸೋರ್ಸಸ್ ಯಾವ್ಯಾವ ರೀತಿ ತರಬೇಕು ಅನ್ನೋ.